ನಮಸ್ಕಾರ ರೀ ಎಲ್ರಿಗೂ. ಹೇಗದಿರಿ? ಆರಾಮದಿರಿ ತಂದು ಅನ್ಕೊಂಡೇನಿ. ನಿಮ್ದ ಅಡ್ಗೆ ಮನೆ ಚಾನಲ್ಕ ಸ್ವಾಗತ ರೀ. ನಾನಿವತ್ತ pav bhaji ಮಸಾಲ ಮಾಡಾಕತ್ತೇನಿ. ಇದನ್ನ ಬಹಳ ಸುಲಭವಾಗಿ ಸರಳವಾಗಿ ಮನೇಲೇನ ಹೇಗೆ ಮಾಡೋದು ತಂದ ನೋಡೋಣ ಬರ್ರಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಫಸ್ಟ್ ನೋಡ್ಕೊನು. ಒಂದು ಕ್ಯಾರೆಟ, ಒಂದು ಆಲೂಗಡ್ಡೆ, ಒಂದು ಬಟ್ಲ ಅಷ್ಟು ಬಟಾಣಿ ಕಾಳ ಮತ್ತು ಅರ್ಧ ಬೀಟ್ರೂಟ ಮತ್ತು ಒಂದು ಕಪ್ ಅಷ್ಟ ಫ್ಲವರ್ನ ತಗೊಂಡ ಬೇಯಿಸಿ ಇಟ್ಕೊಂಡೇನಿ ಇಲ್ಲೇ ಎರಡು ವಿಜಿಲ ಹಾಕಿಸಿ. ಹಂಗನ ಎರಡು ಈರುಳ್ಳಿ, ಒಂದು ಕ್ಯಾಪ್ಸಿಕಮ್, ಎರಡು ಟೊಮೆಟೊ, ಒಂದೂವರೆ ಸ್ಪೂನ್ ಅಷ್ಟು ಖಾರದ ಪುಡಿ, ಹತ್ತು ರೂಪಾಯಿದ pav bhaji ಮಸಾಲ, ಅದು ಎವರೆಸ್ಟ್ ಕಂಪ್ನಿ ತಗೊಂಡನಿ, ಅದು ತಗೋರಿ ಚೆನ್ನಾಗಿರ್ತೈತಿ. ಇಲ್ಲಾಂದ್ರೆ ನಿಮಗೆ ಯಾವ ಸಿಗ್ತೈತಿ ಅದನ್ನ ತಗೋಬೋದು. ಹಂಗನ ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ತಗೊಂಡನಿ. ಎಲ್ಲರೂ ಬೆಣ್ಣೆ ಯೂಸ್ ಮಾಡ್ತಿರ್ತಾರ, ನನ್ನ ಹತ್ರ ಬೆಣ್ಣೆ ಸಿಗ್ಲಿಲ್ಲ, ಅದಕ್ಕೆ ನಾ ತುಪ್ಪ ಐತಿ ತುಪ್ಪ ಯೂಸ್ ಮಾಡ್ಕೊಳತೇನಿ. ಹಂಗನ ಕಸ್ತೂರಿ ಮೆಂತಿ ತಗೊಂಡನಿ, ಕೊತ್ತಂಬರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತಗೊಂಡೇನಿ. ಇವಾಗ ಹೆಂಗ್ ಮಾಡೋದಂದ ನೋಡೋಣ ಬರ್ರಿ. ಇವಾಗ ಒಂದು ಕಡಾವಂಗಿಗೆ ಎರಡು ಟೇಬಲ್ ಸ್ಪೂನ್ ಆಯಿಲ ಮತ್ತು ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕೊಳತೇನಿ. ನನ್ನ ಹತ್ರ ಬೆಣ್ಣೆ ಇರ್ಲಾರ್ದ ಕಾರಣಕ್ಕೆ ನಾ ತುಪ್ಪ ಯೂಸ್ ಮಾಡ್ಕೊಳತೇನಿ. ನಿಮ್ಮ ಹತ್ರ ತುಪ್ಪನೂ ಇಲ್ಲ ಅಂದ್ರೆ ಬಿಡ್ಬೋದು, ಅಥವಾ ಬೆಣ್ಣಿದ್ರೆ ಬೆಣ್ಣಿನೂ ಹಾಕೊಳ್ಳಿರಿ. ಹಂಗ ನಾ ಎರಡು ಈರುಳ್ಳಿ ಏನು ಚಿಕ್ಕದಾಗಿ ಹೆರಿಚ್ಕೊಂಡು ಇಟ್ಕೊಂಡಿದ್ನಿ ಅದನ್ನ ಹಾಕೊಳತೇನಿ. ಈರುಳ್ಳಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ತೇನೆ ಸ್ವಲ್ಪ. ಆಮೇಲೆ ಟೊಮೆಟೊ ಹಾಕೋತೀನಿ. ನನ್ನ ಹತ್ರ ಫಾರಮ್ ಟೊಮೆಟೊ ಇದ್ದು ಫಾರಮ್ ಟೊಮೆಟೊನ ಎರಡು ಕಟ್ ಮಾಡ್ಕೊಂಡೇನಿ. ನಾಟಿ ಟೊಮೆಟೊ ಏನಾರ ಆದ್ರೆ ಒಂದು ಹಾಕಿದ್ರೆ ಸಾಕು, ಯಾಕಂದ್ರೆ ಅದು ಹುಳಿ ಜಾಸ್ತಿ ಇರ್ತೈತಿ. ಫಾರಮ್ ಟೊಮೆಟೊ ಸ್ವಲ್ಪ ಹುಳಿ ಕಡಿಮೆ ಇರೋದ್ರಿಂದ ಎರಡು ಹಾಕೊಂಡ್ರೆ ಚಲೋ ಆಗ್ತೈತಿ. ಇವಾಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳತೇನಿ. ಉಪ್ಪು ಹಾಕೊಂಡ ಬೇಯಿಸ್ಕೊಳ್ಳೋದ್ರಿಂದ ಬೇಗ ಸಾಫ್ಟ್ ಆಗ್ತಾವ. ಇವಾಗ ನಾ ಇದಕ್ಕೆ ಹೆರಿಸಿಟ್ಕೊಂಡಿರುವಂಥ ಕ್ಯಾಪ್ಸಿಕಮ್ನ ಹಾಕೊಳತೇನಿ. ಆದಷ್ಟು ಎಲ್ಲರೂ ಎಲ್ಲ ತರಕಾರಿಗಳನ್ನು ಸಣ್ಣದಾಗಿ ಕಟ್ ಮಾಡ್ಕೊರಿ, ಎಷ್ಟು ಸಾಧ್ಯನೋ ಅಷ್ಟು. ಅದರಿಂದ ಈ ಬಾಜಿ ಏನಿರ್ತೈತಿಲ್ಲ ಮಂದಗ ಚಂದಂಗಿ ಬರ್ತೈತಿ. ಅವಾಗ ನಮ್ಗೆ ತಿನ್ಬೇಕಾದ್ರೆ ಒಳ್ಳೆ ಘಮ ಬರ್ತೈತಿ ಅಂತಂದು ಹೇಳ್ಬೋದು. ಇವಾಗ ಇದಕ್ಕೆ ಜಜ್ಜಿಟ್ಕೊಂಡಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳತೇನಿ. ನೀವು ಆದಷ್ಟು ಮನ್ಯಾಗನ ರೆಡಿ ಮಾಡ್ಕೊರಿ, ಅಂಗಡಿಯಾಗಿಂದೆಲ್ಲ ಬಳಸಬೇಡ್ರಿ, ಫ್ಲೇವರ ಅಷ್ಟೊಂದು ಚಂದಂಗೆ ಬರಂಗಿಲ್ಲ. ಇವಾಗ ಇದೆಲ್ಲಾನು ಬಾಡಿದ ಮ್ಯಾಗ ಏನೈತಿ, ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟ ಖಾರದ ಪುಡಿ ಮತ್ತು ಒಂದು ಪ್ಯಾಕೆಟ್ ಫುಲ್ ಎವರೆಸ್ಟ್ದ pav bhaji ಮಸಾಲಾನ ಹಾಕೊಳತೇನಿ. ಇವೆರಡೂ ಹಾಕೊಂಡ ಚೆನ್ನಾಗಿ ಬಾಡಿಸ್ಕೊಳ್ಳೋನು. ಇದು ಎಣ್ಣೆಯಾಗ ಸ್ವಲ್ಪ ಬೇಯಬೇಕು. ಎಣ್ಣೆಯಾಗ ಬೇಯೋದ್ರಿಂದ ಮಸಾಲೆ ಚಂದಂಗೆ ಫ್ಲೇವರ್ ಬಿಡ್ತೈತಿ. ಇದನ್ನೊಂದು ಹತ್ತು ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ ರೂಪಾಯಿ ಏನೈತಿ ನಾ ಕಸ್ತೂರಿ ಮೆಂತೆನ ಹಾಕೊಳತೇನಿ. ಕಸ್ತೂರಿ ಮೆಂತೆ ಏನೈತಿ ಆಪ್ಷನಲ್ಲ, ಇದ್ರ ಹಾಕೋರಿ, ಇರ್ಲಿಲ್ಲ ಅಂದ್ರೆ ಬಿಡ್ಬೋದು, ಹಾಕೊಳಬೇಕಂತಂದೇನಿಲ್ಲ, ಇದ್ರ ಒಳ್ಳೇದು. ಹಂಗನೆ ಇವಾಗ ಬೇಯಿಸಿಟ್ಕೊಂಡಿರುವಂಥ ಎಲ್ಲ ತರಕಾರಿಯನ್ನು ಹಾಕೊಳತೇನಿ. ಇದಕ್ಕೆ ಬೀಟ್ರೂಟ ಮತ್ತು ಫ್ಲವರ್ ಅದು ಎಲ್ಲ ಆಪ್ಷನಲ್ಲ, ಹಾಕೊಂಡ್ರು ಹಾಕೋಬೋದು, ಬಿಟ್ಟರು ಬಿಡ್ಬೋದು. ಬೀಟ್ರೂಟ್ ಹಾಕೋದ್ರಿಂದ ಒಳ್ಳೆ ಕಲರ್ ಬರ್ತೈತಿ, ಚೆನ್ನಾಗಿ ಕಲರ್ ಬರ್ತೈತಿ. ಹೊರಗಡೆ ಎಲ್ಲ ನಾವು ತಿಂತೀವಲ್ಲ ಹೋಟೆಲ್ದಾಗದು, ಅದ್ರಾಗೆಲ್ಲ ಕಲರ್ ಆ್ಯಡ್ ಮಾಡಿರ್ತಾರೆ. ಕಲರ್ ಆ್ಯಡ್ ಮಾಡೋಕಿನ್ನ ಬೀಟ್ರೂಟ್ ಹಾಕೊಂಡ್ರೆ ಚೆನ್ನಾಗಿ ಕಲರು ಬರ್ತೈತಿ ಮತ್ತು ಶ ಟೇಸ್ಟು ಚಲೋ ಆಗ್ತೈತಿ. ಇದನ್ನ ಇವಾಗ ಚಂದಂಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಯಾವುದೇ ರೀತಿಯಾದ ತರಕಾರಿನೂ ಉಳಿಬಾರ್ದು, ಆ ರೀತಿ ಚಂದಂಗೆ ಸ್ಮ್ಯಾಶ್ ಮಾಡ್ಕೋಬೇಕು, ಮಂದಗ ಆಗಬೇಕು. ಇವಾಗ ನೋಡ್ರಿ, ಇದ ಗಟ್ಟಿ ಆಗೈತಿ. ಅದಕ್ಕೆ ನಾನು ಒಂದು ಕಪ್ನಷ್ಟ ನೀರನ್ನ ಹಾಕೊಳತೇನಿ. ನೀವು ನೋಡ್ಕೊಂಡು ನೀರು ಹಾಕೋರಿ. ನನ್ನ ತರಕಾರಿ ಒಳಗೆ ನೀರು ಜಾಸ್ತಿ ಇರಲಿಲ್ಲ, ಹಾಗಾಗಿ ಇನ್ನೊಂದು ಬಟ್ಲು ನೀರನ್ನ ಆ್ಯಡ್ ಮಾಡ್ಕೊಂಡೇನಿ. ಇಷ್ಟು ಗಟ್ಟಿ ಆದ್ರೆ ಸಾಕ್ರಿ, ಭಾಳ ಅಳಕು ಆಗೋದು ಬೇಡ, ಭಾಳ ಗಟ್ಟಿ ಆಗೋದು ಬೇಡ. ಈಗ ಇದಕ್ಕೆ ಮ್ಯಾಗ ಕೊತ್ತಂಬರಿ ಹಾಕೊಳತೇನಿ. ಕೊತ್ತಂಬರಿ ಎಷ್ಟು ಹಾಕೋತೀರಿ ಅಷ್ಟು ಚಲೋ ರೀ. ಬಾ ಫ್ಲೇವರ ಚಂದಂಗೆ ಬಿಡ್ತೈತಿ ಮತ್ತು ಘಮ ಚಂದ ಬರ್ತೈತಿ ಕೊತ್ತಂಬರಿ ಜಾಸ್ತಿ ಹಾಕೊಳ್ಳೋದ್ರಿಂದ. ಹಂಗ ನಾ ಇವಾಗ ಒಂದು ಅರ್ಧ ಸ್ಪೂನ್ ಅಷ್ಟ ನಾ ತುಪ್ಪ ಹಾಕೊಳ್ಳತೇನಿ. ಬೆಣ್ಣೆ ಇದ್ರೆ ಬೆಣ್ಣೆ ಹಾಕೋರಿ, ಅದು ಇನ್ನೂ ಚಲೋ ಆಗ್ತೈತಿ ಟೇಸ್ಟ್ ಅಂತಂದು ಹೇಳ್ಬೋದು. ಇವಾಗ ನಮ್ಮ pav bhaji ರೆಡಿ ಆಗೈತಿ. ನೀವು ಮಾಡ್ರಿ, ತಿನ್ರಿ ಮತ್ತು ಟೇಸ್ಟ್ ಹೆಂಗಾತಂದು ಹೇಳ್ರಿ. ದಯವಿಟ್ಟು ನಮ್ಮ ಇವೆಲ್ಲ ವಿಡಿಯೋಗಳ್ನು ನೋಡ್ರಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. Thanks ರೀ ನಮ್ಮ ವಿಡಿಯೋ ನೋಡಿದ್ದಕ್ಕೆ.